ನೇರವಾಗಿ ದೇವಸ್ಥಾನದ ಒಳಗಡೆ ನುಗ್ಗಿ ಅಲ್ಲಾ ಅಂತ ಹೇಳಿ ದೇವ್ರನ್ನ ಒಂದು ಅಲ್ಲಾಡ್ಸೋದಿರ್ಬೋದು ಚಪ್ಪಲಿ ಹಾಕೊಂಡು ಒಳಗಡೆ ಹೋಗಿ ಅಪ್ಪವಿತ್ರ ಮಾಡಿ ದೇವಸ್ಥಾನನ ಹೊಡೆದಾಕ್ತಿನಿ ಅಂತೇಳಿ ಹೇಳಿದ್ದಾನೆ ಅದಕ್ಕಾಗಿ ಊರ ಜನರೆಲ್ಲ ಸೇರಿ ಅವ್ರನ್ನ ಕಟ್ಟಾಕಿದ್ದಾರೆ ಕೇಳಿ ನೀವೇ ಆ ವ್ಯಕ್ತಿ ಏನು ಹೇಳ್ತೇನೆ ಅಂತ ಮೊದಲಿಗೆ ಸರ್ ಅವರು ಬಾಂಗ್ಲಾದೇಶರು ಅಂತ ತುಂಬಾ ಜನ ಹೇಳ್ತಿದ್ದಾರೆ ಎಲ್ಲಿಂದ ಬರ್ತಿರ್ಬೋದು ಇವರೆಲ್ಲ ಇವರಿಗೆಲ್ಲ ಯಾರು ಇದು ಕೊಡ್ತಿರ್ಬೋದು ಅದು ಇದುವರೆಗೂ ನಮ್ಗೆ ಅದೇ ದೊಡ್ಡ ಕಾಡ್ತಾ ಇರೋ ಪ್ರಶ್ನೆ ಯಾಕಂದರೆ ಬ ಅಕ್ರಮವಾಗಿ ಬಾಂಗ್ಲಾದೇಶರು ಯಾವ ರೀತಿ ಬರ್ತಾ ಇದ್ದಾರೆ ಅಂತ ಇದೇ ಒಂದು ಸನ್ನಿವೇಶದಲ್ಲಿ ನಾವು ನೋಡ್ಬೋದು ಯಾಕಂದರೆ ಇವ್ರು ಬಂದಾಗಿಂದ ನಮ್ಮಲ್ಲಿ ತುಂಬ ಅಂದರೆ ತುಂಬ ಇದ್ದಾವೆ ನೀವು ನೋಡ್ತಾ ಇರ್ಬೋದು ಅಕ್ರಮವಾಗಿ ರಾತ್ರಿ ಹೊತ್ತು ಅವರು ಬೇಕಾಗಿರೋಂಥ ಕಲ್ತನ ಇರ್ಬೋದು ರಾಬರಿ ಇರ್ಬೋದು ಅಂಥ ಘಟನೆಗಳು ತುಂಬ ನಡೀತಾ ಇದ್ದಾವೆ ಅದನ್ನು ನಾವು ಕೇಂದ್ರ ಸರ್ಕಾರ ಅದನ್ನು ಕಟ್ಟುನಿಟ್ಟಾಗಿ ಇದು ಮಾಡ್ತಾಯಿದ್ರು ರಾಜ್ಯ ಸರ್ಕಾರ ಯಾವುದೇ ರೀತಿ ಅದು ಕ್ರಮ ಕೈಗೊಳ್ತಾ ಇಲ್ಲ ರೀತಿ ದೇವಸ್ಥಾನ ಮಾಡಿದ್ದಾನೆ ಸರ್ ಯಾವ ರೀತಿ ಕಲ್ಲು ಹೊಡೆದಿದ್ದಾನೆ ಚಪ್ಪಲಿ ಹಾಕೊಂಡು ದೇವಸ್ಥಾನ ಒಳಗಡೆ ಹೋಗಿದ್ದಾನೆ ದೇವಸ್ಥಾನ ಒಳಗಡೆ ಹೋಗಿ ದೇವ್ರನ್ನ ಚಪ್ಪಲಿಯಲ್ಲೇ ಅಲ್ಲಾಡಿಸಿ ಚಪ್ಪಲಿ ಕಾಲಲ್ಲೇ ಒಳಗಡೆ ಹೋಗಿ ಅಲ್ಲಾಡಿಸಿ ಅದೇ ಅದೇ ರೀತಿಯಾಗಿ ಚಪ್ಪಲಿ ಎತ್ಕೊಂಡಿದ್ದಾನೆ ಅಂತ ಹೊಡಿಯೋದಿಕ್ಕೆ ಕಲ್ಲು ಹೊಡೆದಿದ್ದಾರೆ ಅಂತ ಹೇಳಿ ಅಲ್ಲೇ ಹೊರ್ಗಡೆ ಇರಂತ ಒಂದು ಗೋಪುರಕ್ಕೆ ರೋಡಲ್ಲಿ ನಿಂತ್ಕೊಂಡು ಎಲ್ಲ ಸಾರ್ವಜನಿಕರು ನೋಡೋ ಹಾಗೆ ಕಲ್ಲೆತ್ಕೊಂಡು ಗೋಪುರ ಕಲ್ಲೊಳ್ಳೊಡೆದಿದ್ದಾನೆ ಮಾತಾಡಿಸೋ ಪ್ರಯತ್ನ ಮಾಡಿದ್ರೆ ಯಾರು ಇದಕ್ಕೆ ನೋಡಿ ನೋಡಿ ಇವತ್ತಿನ ದಿನ ನಮ್ದು ದೇವ್ರ ಬಿಸಿನಿ ಅನ್ನೋ ಊರಲ್ಲಿ ಇದು ದೇವರಂತ ಒಂದು ಊರು ಅಂತ ಊರಲ್ಲೇ ಇಂಥ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ರೀತಿ ಒಂದು ಘಟನೆ ಮಾಡಿರೋದು ಇದಕ್ಕೂ ನಿಜಕ್ಕೂ ಇದೇ ಮೊದಲನೇ ಸಾರಿ ನಮ್ಮೂರಲ್ಲಿ ಆಗ್ತಾ ಇರೋಂಥದ್ದು ದಯವಿಟ್ಟು ನಾನು ಕೇಂದ್ರ ಸರ್ಕಾರ ಆಗಾಗಲೇ ಎನ್ ಐ ತನಿಖೆಗೆ ಆಗ್ರಹಿಸಬೇಕು ಮತ್ತೆ ರಾಜ್ಯ ಸರ್ಕಾರ ಇದನ್ನು ಕಟ್ಟಿನಿಟ್ಟು ಕ್ರಮ ಕೈಗೊಳ್ಳಬೇಕು ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗ್ಲಾಗ್ತದೆ ಯಾವುದೋ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ತರ ನಮ್ಮ ದೇವಸ್ಥಾನದ ಮೇಲೆ ಈ ತರ ಮಾಡೋದು ತುಂಬಾ ಅಂದ್ರೆ ತುಂಬ ಆದಂಥ ಗ್ರೋರವಾದ ಘಟನೆ ಅಲ್ಲ ಸರ್ ಊರ್ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ ಈ ತರ ಪರಿಸ್ಥಿತಿ ಇದೆ ಅಂದ್ರೆ ಊರಾಚೆಲ್ಲಾದ್ರು ಒಂದು ಸಿಂಗಲ್ ದೇವಸ್ಥಾನ ಒಂದು ಸಿಂಗಲ್ ಪೂಜಾರಿ ಅಥವಾ ಅರ್ಚಕರು ಇದ್ದಾಗ ಇಂಥವರೆಲ್ಲ ಏನು ಮಾಡ್ಬೋದು ಸರ್ ಅದಕ್ಕೆ ಏನು ಮಾಡ್ತೀವಿ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು ಹೇಳೋದು ಹಿಂದೂಗಳಲ್ಲ ಮೊದಲು ಒಗ್ಗಟ್ಟಾಗಿ ಒಗ್ಗಟ್ಟಾದ್ರೇನೆ ಏನ್ ಬೇಕಾದರೂ ಮಾಡಕ್ಕಾಗುತ್ತೆ ಈ ತರ ಅನಾಮಿಕ ವ್ಯಕ್ತಿ ಊರೊಳಗಡೆ ಇವಾಗ ಊರು ಮಧ್ಯದಲ್ಲಿರೋ ದೇವಸ್ಥಾನಕ್ಕೆ ಬಂದು ಹೊಡೆದಿರೋದಕ್ಕೆ ಇಷ್ಟು ಜನ ಸೇರಿದೆ ಅದೇ ಊರು ಒಳಗಡೆ ಇದ್ರೆ ಯಾರು ನೋಡ್ಕೊತಾ ಇದ್ರು ಸೊ ಅದಕ್ಕೆ ನಾವು ಎಲ್ಲರ ಹಿಂದೂಗಳಲ್ಲಿ ಮೈನ್ ಕೇಳ್ಕೊಂತಿರೋದೇನೆಂದ್ರೆ ಹಿಂದೂಗಳು ಮೊದಲು ಒಗ್ಗಟ್ಟಾಗಿ ಒಗ್ಗಟ್ಟಾದ್ರೇ ಇಂಥ ಒಂದು ಸನ್ನಿವೇಶನ ಎದುರಿಸೋಕೆ ನಾವು ಬಲಿಷ್ಠರಾಗೋದು ಆಗೋದು ಸರ್ ಇತ್ತೀಚೆಗೆ ನೋಡ್ಕೊಂಡ್ರೆ ಇತರ ಕ್ರೈಮ್ ಎಲ್ಲ ಜಾಸ್ತಿ ಆಗ್ತಿದೆ ಬೆಂಗಳೂರಲ್ಲಿ ಲಾಂಡ್ ಆರ್ಡರ್ ಏನ್ ಪೊಲೀಸರು ಹಿಡ್ತಾ ತಪ್ಪೋಗಿದ್ಯಾ ಅಂತ ಅನ್ಸ್ತಿದ್ಯಾ ನಾವು ಈಗಾಗಲೇ ನಾವು ತುಂಬಾ ಅಂದ್ರೆ ತುಂಬಾ ನಮ್ಮ ಶಾಸಕರಾದಂತ ಮಂಜುಳಾ ಅರವಿಂದ್ ಇಂಬಾಳಿ ಮತ್ತು ಮಾಜಿ ಸಚಿವ ಅರವಿಂದ್ ಇಂಬಾಳಿ ಒಂದು ಹೋರಾಟನೇ ಮಾಡಿದ್ರಿ ಬಾಂಗ್ಲಾ ಹಠಾವೋ ದೇಶ ಬಚಾವೋ ಅನ್ನೋ ಒಂದು ಒಂದು ಇದನ್ನೇ ಮಾಡಿದ್ರಿ ಸೊ ಆವಾಗಲೇ ನಾವು ಹೇಳಿದ್ರಿ ಇಂಥ ಒಂದು ನಸಲು ನಸಲುಕೋರರಿಂದ ನಮ್ಮ ಒಂದು ನಗರಕ್ಕೆ ನಮ್ಮ ಒಂದು ರಾಜ್ಯಕ್ಕೆ ಅಂದ್ರೆ ತುಂಬಾ ನಮಗೆ ಆಘಾತವಾದ ಸಂಗತಿಗಳು ನಡೀತಾ ಇದಾವೆ ಎಚ್ಚೆತ್ಕೊಬೇಕು ಹಿಂದೂಗಳೆಲ್ಲ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ ಇದನ್ನು ಕಠಿಣ ಕ್ರಮ ಕೈಗೊಳ್ಬೇಕು ದೇವಸ್ಥಾನದ ಮೇಲೆ ಏನಾದ್ರು ನೀವು ಅದಕ್ಕೆ ಎಕ್ಸಾಂಪಲ್ ನೀವು ತಗೊಂಬೋದು ಮೊನ್ನೆ ನಮ್ಮ ಗಣೇಶನ್ ದೇವಸ್ಥಾನ ಗಣೇಶ ಮೆರವಣಿಗೆಯಲ್ಲೂ ಹೊಡೆದಿದ್ದಾರೆ ಇವತ್ತಿನ ದಿನ ಇದು ನಮ್ಮ ದೇವ್ರ ಬಿಸಿನಲ್ಲಿ ದೇವ್ರ ಬಿಸಿನ ಊರಲ್ಲಿ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನಕ್ಕೆ ಕಲ್ಲೋಡಕ್ಕೆ ಬಂದಿದ್ದಾನೆ ದೇವಸ್ಥಾನ ಒಳಗಡೆ ಚಪ್ಪಲಿ ಹಾಕೊಂಡು ಹೋಗಿದ್ದಾರೆ ಇಂಥ ಒಂದು ಸನ್ನಿವೇಶ ನಾವು ಎಚ್ಚೆತ್ಕೊಂಡಿಲ್ಲ ಅಂದರೆ ಹಿಂದೂಗಳಾಗಿ ನಿಜಕ್ಕೂ ಇದೊಂದು ಶೋಷಣೆಯ ಪೊಲೀಸರಿಗೆ ಏನು ಹೇಳ್ತೀರಾ ಸರ್ ಇಂಥ ಬಾಂಗ್ಲಾದೇಶವರು ಇಷ್ಟೊಂದೆಲ್ಲ ಬರ್ದೇಶ್ರು ಕೂಡ ಅದ್ರ ಮೇಲೆ ಇಡ್ತಾ ಇಲ್ದೇ ಇರುವಂಥದ್ದು ಅಥವಾ ಆರ್ಡರ್ ಮೇಲೆ ಇಡ್ತಾ ಇಲ್ಲದೆ ಇರುವಂಥದ್ದು ದಯವಿಟ್ಟು ನಾವು ಮಾನ್ಯ ಬೆಂಗಳೂರು ಆಯುಕ್ತರಾದಂಥ ಇವರಲ್ಲಿ ಮನವಿ ಮಾಡ್ಕೊತ ಇದ್ದೀರಿ ದಯವಿಟ್ಟು ಸರ್ ನೀವು ಏನು ನೈಟಲ್ಲಿ ಬೀಟ್ಸ್ ಬರ್ತಾ ಇದ್ದೀರಾ ದಯವಿಟ್ಟು ಅದನ್ನು ಕರೆಕ್ಟಾಗಿ ಮಾಡಿ ನಮ್ಗೆ ಯಾಕಂದರೆ ದೇವ್ರ ಬಿಸ್ನೆಲ್ಲ ಸ್ಲಮ್ ಅಂತೇಳಿ ನೀವು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದೀರಾ ನಾವು ಮನವಿ ಮಾಡ್ಕೊತಾ ಇದ್ದೀರಿ ಇಂಥ ಒಂದು ಸನ್ನಿವೇಶನ ನೀವೇ ಖುದ್ದಾಗಿ ಕಠಿಣ ಕ್ರಮ ತಗೊಳ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ ಸರ್ ಒಟ್ಟಾರೆ ಜನಗಳಿಗೆ ಏನು ಹೇಳ್ತೀರಾ ಸರ್ ನಾನು ಎಲ್ಲ ಸಮಸ್ತ ಹಿಂದೂ ಬಾಂಧವಗಳಲ್ಲಿ ಮನ ಮನವಿ ಮಾಡ್ಕೊತಾ ಇದ್ದೀನಿ ಇನ್ನು ಮುಂದೆ ಎಲ್ಲಾದರೂ ನೋಡಿ ಇವತ್ತು ಕಲ್ಲು ಹೊಡೆದಿದ್ದಾರೆ ನಾಳೆ ದಿನ ಇನ್ನೆಲ್ಲೋ ಏನೋ ಒಂದು ಮಾಡ್ತಾರೆ ಇವಾಗಾದರೂ ನಾವು ಒಗ್ಗಟ್ಟಾಗಿಲ್ಲಾಂದರೆ ಜಾತಿ ಜನಾಂಗ ಅಂತ ಬೇರೆ ಬೇರೆ ಲೋಪ ದೋಪ ಇಟ್ಕೊಂಡಿರ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಮೊದಲು ಒಗ್ಗಟ್ಟಾದ್ರೇ ಏನು ಬೇಕಾದರೂ ಮಾಡೋಕ್ಕಾಗೋದು ಇಲ್ಲಾಂದರೆ ಇಂಥ ಒಂದು ನಸುಳುಕೊಳ್ಳೋರು ನಮ್ಮಲ್ಲಿ ಬಂದು ವಿಷ ಬೀಜವಾಗಿ ನಮ್ಮಲ್ಲಿ ಉಟ್ಕೊಂತಾರೆ ದಯವಿಟ್ಟು ನಾನು ಎಲ್ಲಾ ಹಿಂದೂಗಳಲ್ಲಿ ಮನವಿ ಮಾಡ್ಕೊತಾ ಇದೀನಿ ಇನ್ ಮುಂದೆ ಆದ್ರೂ ಒಗ್ಗಟ್ಟಾಗಿ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಹೇಳೋದು ಇವತ್ತು ದೇವಸ್ಥಾನಕ್ಕೆ ಹೊಡಿತಾರೆ ನಾವು ಒಗ್ಗಟ್ಟಿಲ್ಲ ಅಂದ್ರೆ ಇವತ್ತು ದೇವಸ್ಥಾನಕ್ಕೆ ಕಲ್ಲೊಡಿದಾರೆ ನಾಳೆ ದಿನ ನಮ್ಮ ಮನೆ ಕಲ್ಲೋಡಿತಾರೆ ಮಾತಾಡಿಸುವ ಪ್ರಯತ್ನ ಏನಾದ್ರು ಮಾಡಿದ್ರ ನಾವು ಅವ್ರನ್ನ ಮೊದಲನೇ ಕೇಳಿದ್ದೆ ನೀವು ಎಲ್ಲಿಂದ ಬಂದಿದೀರ ಅಂತೇಳಿ ಅವ್ನ ನೇರವಾಗಿ ಹೇಳ್ತಾ ನಾನು ಬಾಂಗ್ಲಾದೇಶದಿಂದ ಬಂದಿದ್ದೇನೆ ಅಂತೇಳಿ ನಾನು ನಾವು ಹೇಳ್ಬೋದು ನಾವು ಕೇಂದ್ರ ಸರ್ಕಾರ ಎಷ್ಟು ಕಠಿಣ ಕ್ರಮವನ್ನು ಬಾರ್ಡ್ರಲ್ಲಿ ಇದು ಮಾಡ್ಕೊಂಡಿದೆ ಆದರೂ ಇಂಥ ನಸುಳುಕೊರರು ನಮ್ಮ ದೇಶಕ್ಕೆ ಹೆಂಗೆ ಬಂದಿದ್ದಾರೆ ಅಂತ ಈ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಲ್ಲಿರುವಂಥ ಬಾರ್ಡ್ರು ವೆಸ್ಟ್ ಬೆಂಗಾಲಲ್ಲಿರುವಂಥ ಸಿ ಎಮ್ ಇರ್ಬೋದು ಅವರು ಬಾರ್ಡ್ರಲ್ಲಿ ಅವರು ಯಾವುದೇ ರೀತಿ ಕಠಿಣ ಕ್ರಮ ಇಲ್ಲ ಆದ ರೀತಿಯಿಂದಲೇ ಇಂಥ ಒಂದು ನಸುಳುಕೊರರು ನಮ್ಮ ದೇಶಕ್ಕೆ ಬಂದು ಈ ಒಂದು ಬೆಂಗಳೂರಲ್ಲಿ ಈ ಥರ ಒಂದು ಸಿಟಿನ ಪಡ್ತಾ ಮಾಡ್ತಾ ಇದ್ದಾರೆ ನೀವ್ ಹೇಳೋ ಪ್ರಕಾರ ವೋಟ್ ಬ್ಯಾಂಕ್ ಪರ್ಸೆಂಟ್ ಯಾಕಂದ್ರೆ ಇವ್ರೊಂದು ಏನು ಒಂದು ವೋಟರ್ ಐ ಡಿ ನಾವು ಸ್ಥಳೀಯರಿಗೆ ಏನಿಲ್ಲ ಇಲ್ಲ ಬೆನಿಫಿಟ್ ಇವ್ರಿಗೆಲ್ಲಾ ಬೆನಿಫಿಟ್ ಸಿಗ್ತಾ ಇದೆ ನಸುಳುಕೊರೋರು ಎಲ್ಲ ಎಲ್ಲಾ ರೀತಿಯಲ್ಲೂ ತಗೊತಾ ಇದಾರೆ ನೀವು ನೋಡ್ತಾ ಇರ್ಬೋದು ವೋಟ್ರ ಐ ಡಿ ಇರ್ಬೋದು ಎಲ್ಲ ಇರುತ್ತೆ ಅವ್ರ ಹತ್ರ ನೀವು ಚೆಕ್ ಮಾಡ್ಬೋದು ವೋಟರ್ ಐ ಡಿ ಇಂದ್ರೆ ಆಧಾರ್ ಕಾರ್ಡ್ ಇಂದ ಎಲ್ಲ ಮಾಡಿಸಿರ್ತಾರೆ ಸ್ಥಳೀಯರ್ಗಿಂತ ಇವರೇ ಮುಂಜಾಗ್ರತೆಯಲ್ಲಿ ಸೊ ನಾನು ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ದಯವಿಟ್ಟು ಮುಂದಿನ ದಿನಗಳಾದರೂ ಈ ಒಂದು ವಿಚಾರನ ಸೂಕ್ತವಾಗಿ ಗಮನದಲ್ಲಿ ಇಟ್ಕೊಂಡು ಕ್ರಮ ಕೈಗೊಳ್ಳಿ ಅಂತ ವಿನಂತಿ ಮಾಡ್ಕೊಂತಿದೆ